ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike ಯೂಟ್ಯೂಬ್ ಕನ್ನಡ ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ವಿಶೇಷವಾಗಿ ಕಳೆದ ಸಂಚಿಕೆಯಲ್ಲಿ ನಾವು ಮೇಷರಾಶಿ ಬಗ್ಗೆ ದ್ವಾದಶ ಹನ್ನೆರಡು ರಾಶಿಗಳ ಬಗ್ಗೆ ಸ್ವಭಾವ ಗುಣಲಕ್ಷಣಗಳನ್ನು ತಿಳಿಸ್ಕೊಟ್ಟಿದ್ವಿ. ಹಾಗೆ ಈಗ ಇರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ vrishabha rashi. ಯಾಕಂದರೆ ನೋಡಿ, vrishabha ರಾಶಿಯಲ್ಲಿ ಬಹಳ ಪ್ರಬಲವಾದ ಇರ್ತಕ್ಕಂಥ ಮನಸ್ಥಿತಿ, ಬಹಳಷ್ಟು ಅವ್ರಿಗಿರ್ತಕ್ಕಂಥ ಅದೃಷ್ಟವಾದ ಸಂಖ್ಯೆ, ಹಾಗೆ ಶುಭವಾದ ದಿಕ್ಕು, ಶುಭವಾದ ಬಣ್ಣ, ಶುಭವಾದ ರತ್ನ ಯಾವುದಂತಕ್ಕಂಥದ್ದು ನೇರ ನೇರ ನಿಮಗೆಲ್ಲವೂ ತಿಳಿಸ್ಕೊಡ್ತೇನೆ. ವಿಶೇಷವಾಗಿ ನೋಡಿ, vrishabha ರಾಶಿಗೆ ಶುಕ್ರ ಅಧಿಪತಿ ಆಗ್ತಾನೆ. ಶುಕ್ರ ಅಂತ ಹೇಳಿದ್ರೆ ಬಹಳಷ್ಟು ಇರ್ತಕ್ಕಂತಹ ಒಂಬತ್ತು ನವಗ್ರಹಗಳಲ್ಲಿ ಶುಕ್ರನ ಆಡಳಿತ ಬಹಳ ಪ್ರಬಲವಾಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಅದರಲ್ಲೂ ಕೂಡ vrishabha ರಾಶಿಗೆ ಶುಕ್ರ ರಾಶಾಧಿಪತಿ ಶುಕ್ರ ಆಗೋದ್ರಿಂದ ಅವರು ಏನೇ ಒಂದು ಕೆಲಸ ಕಾರ್ಯ ಮಾಡಲಿಕ್ಕೆ ಹೋದರೂ ಕೂಡ ಬಹಳಷ್ಟು ಎತ್ತರವಾದ ಸ್ಥಾನಗಳಿಗೆ ಗಳಿಸ್ತಕ್ಕಂಥದ್ದಿರುತ್ತೆ. ಯಾಕಂದರೆ ಇದರಲ್ಲಿ ಅತಿಯಾಗಿ ಹೆಚ್ಚಾಗಿರತಕ್ಕಂಥದ್ದು ಅಧಿಕಾರ ಪ್ರಿಯ ಮತ್ತು ರಾಜಕಾರಣಿ, ಸಂಘ ಸಂಸ್ಥೆ ಈ ಭಾಗದಲ್ಲಿ ಬಹಳಷ್ಟು ಹೆಸರ ಹೆಸರಂತಹ ವ್ಯಕ್ತಿಗಳೇ ಅಧಿಕವಾಗಿರ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ಮತ್ತು ಅವರಲ್ಲಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಹೆಚ್ಚಿನವಾಗಿರ್ತಕ್ಕಂತಹ ಹಣಕಾಸಿನಲ್ಲಿ ಮತ್ತು ಅವರಲ್ಲಿರ್ತಕ್ಕಂತಹ ಬೆಳವಣಿಗೆ ಮತ್ತು ಅವರಲ್ಲಿರ್ತಕ್ಕಂಥ ಎಲ್ಲ ದಾಯಕವಾಗಿರ್ತಕ್ಕಂಥ ವೃದ್ಧಿದಾಯಕವಾಗಿರ್ತಕ್ಕಂಥ ಮನಸ್ಥಿತಿ. ನೋಡಿ, ಹೆಣ್ಣು ಮಕ್ಕಳು ಹಾಗೆ ಗಂಡು ಮಕ್ಕಳ ಬಗ್ಗೆ ಈಗ ವಿಶೇಷವಾಗಿ ಅವರದಿಕ್ಕಂಥ ಗುಣ ಸ್ವಭಾವಗಳನ್ನು ತಿಳಿಸ್ಕೊಡ್ತೇನೆ. ನೋಡಿ, ವಿಶೇಷವಾಗಿರ್ತಕ್ಕಂಥದ್ದು ಗಂಡು ಮಕ್ಕಳಲ್ಲಿ ಅಧಿಕವಾಗಿರ್ತಕ್ಕಂತಹ ಅವರಲ್ಲಿರ್ತಕ್ಕಂಥದ್ದು ಬೆಳವಣಿಗೆ, ಚಾಕುಚಕ್ಯತೆ, ಧೈರ್ಯ ಮತ್ತು ದೃಢ ಸಾಹಸ ಮತ್ತು ಈ ಥರ ಭಾಗದಲ್ಲೆಲ್ಲ ಅತಿಯಾಗಿ ವೃದ್ಧಿದಾಯಕವಾದಂಥ ಮನಸ್ಥಿತಿಗಳು ಉಳ್ಳಂಥವರಾಗಿರ್ತಾರೆ. ಹಾಗೆ ಅವರಿಗೇನಾಗುತ್ತೆ, ಬಹಳ ದುಡ್ಡು ಮಾಡ್ತಕ್ಕಂಥ ಮನಸ್ಥಿತಿ, ಅತಿಯಾಗಿ ಹಣ ಗಳಿಕೆ ಮಾಡ್ತಕ್ಕಂಥದ್ದು, ಹಾಗೆ ಆಸ್ತಿ ಗಳಿಸ್ತಕ್ಕಂಥದ್ದು, ನಿವೇಶನಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಹಾಗೆ ಒಡವೆ, ವಸ್ತ್ರ, ಆಡಂಬರ ಮೇಲೆ ಮೇಲೆ ಬಹಳಷ್ಟು ಮೋಹದಾಯಕವಾಗಿರ್ತಕ್ಕಂಥದ್ದು ಮನಸ್ಸು. ಯಾಕಂದರೆ ಇವ್ರಿಗೇನಾಗುತ್ತಂದರೆ ಪ್ರತಿನಿತ್ಯನೂ ಕೂಡ ಅವ್ರು ಏನೇ ಕೆಲಸ ಕಾರ್ಯ ಮಾಡಿದ್ರು ಕೂಡ ಅವರ ಲಾಭದಾಯಕವಾಗಿ ಅವರು ಯೋಚನೆ ಮಾಡಿರ್ತಾರೆ. ಯಾಕಂತ ಹೇಳಿದ್ರೆ ಇವತ್ತು ಒಂದು ರೂಪಾಯಿನೂ ಅವರು ಗಳಿಸ್ಬೇಕಂತ ಹೇಳಿದ್ರೆ ಬಹಳಷ್ಟು ಕೂಡ ಪರಿಶ್ರಮ ಪಟ್ಟು ಅವರ ಪಟ್ಟಂತಹ ಪರಿಶ್ರಮದಿಂದನೇ ಅವ್ರಿಗೆ ಅಧಿಕಾರ ಬರ್ತಕ್ಕಂಥದ್ದಾಗಿರ್ತಕ್ಕಂಥದ್ದು, ಅವರ ಸ್ವತಂತ್ರವಾಗಿ ದುಡಿಮೆಗಳನ್ನು ಮಾಡ್ತಕ್ಕಂಥದ್ದು, ಇದು ಬಹಳಷ್ಟು ಚಾಕಚಕ್ಯತೆ ಆಗಿರ್ತದೆ.
ಹಾಗೆ ಇವರಲ್ಲಿ ಸ್ವಭಾವಗಳೇನಂತ ಹೇಳಿದ್ರೆ ವಿಶೇಷವಾಗಿ ಸ್ವಲ್ಪ ದುಡುಕು ಸ್ವಭಾವ, ದುಡುಕು ನಿರ್ಧಾರ, ಈ ಥರಗಳಿಂದ ಆಗುವಂಥದ್ದು, ಕೆಲವೊಂದು ಕಾನೂನು ಚೌಕಟ್ಟಿನಲ್ಲಾಗುವಂಥದ್ದು, ಕಾನೂನಾತ್ಮಕವಾಗ್ತಕ್ಕಂತಹ ಕೆಲವೊಂದು ತೊಂದರೆಗಳಾಗ್ತಕ್ಕಂಥದ್ದಾಗುತ್ತೆ. ಯಾಕಂತ ಹೇಳಿದ್ರೆ ಕೆಲವೊಂದು ಆಸ್ತಿ ವಿಷಯಗಳಲ್ಲಾಗುವಂತಹ ಅವರಿಗೆ ಸಾಕಷ್ಟು ಆಗ್ತಕ್ಕಂತಹ ಕೆಲವೊಂದು ಕೋರ್ಟ್ ಕೇಸಸ್ಗಳಾಗಿರ್ಬೋದು, ಮತ್ತು ಅವರು ಕೆಲಸ ಕಾರ್ಯದಲ್ಲಿ ಮಾಡ್ತಕ್ಕಂತಹ ತೊಂದರೆಗಳಾಗಿರ್ಬೋದು, ಹಣಕಾಸಿನಲ್ಲಿ ಮಾಡ್ತಕ್ಕಂಥ ತೊಂದರೆಗಳಾಗಿರ್ಬೋದು, ಹಾಗೆ ಅಧಿಕವಾಗಿ ಆಗ್ತಕ್ಕಂಥದ್ದು ಅವರಲ್ಲಿ ದೇಹಾರೋಗ್ಯದಲ್ಲಾಗುವಂಥ ತೊಂದರೆಗಳಾಗಿರ್ಬೋದು. ಈ ಥರ ಕೆಲವೊಂದು ಕೆಲವೊಂದು ವಿಷಯದಲ್ಲಿ ಎಲ್ಲ ತೊಂದರೆಗಳ ಆಗ್ತಕ್ಕಂಥದ್ದು ಕಾಣುತ್ತೆ. ಹಾಗೆ ಹೆಣ್ಣು ಮಕ್ಕಳಲ್ಲಿ, ಯಾಕಂದರೆ ನೋಡಿ, ಹೆಣ್ಣು ಮಕ್ಕಳು vrishabha rashi ಮತ್ತು ಶುಕ್ರ ಅಧಿಪತಿ ಆಗೋದ್ರಿಂದ, ಯಾಕಂದರೆ ಅತಿಯಾದ ಅವರಲ್ಲಿರ್ತಕ್ಕಂಥದ್ದು ಸುಂದರ ಮನಸ್ಸು, ಹಾಗೆ ಅತಿಯಾದ ಸುಂದರವಾದ ಭಾವನೆ, ಹಾಗೆ ಅತಿಯಾಗಿ ಸುಂದರವಾಗಿ ಇರ್ತಾರೆ ಇವರು. ಯಾಕಂದರೆ ಸೌಂದರ್ಯ ಪ್ರಿಯರು ಇವರು. ಯಾಕಂದರೆ ಹೆಚ್ಚಿನವಾಗಿ ಶುಕ್ರಾಧಿಪತಿ ರಾಶಾಧಿಪತಿ ಶುಕ್ರ ಆಗೋದ್ರಿಂದ ಅವರ ಧೈರ್ಯ, ಸಾಹಸ, ಮನಸ್ಸು, ಪುಸ್ತಕ ಎಲ್ಲ ರೀತಿಯಲ್ಲೂ ಅಭಿಲಾಷೆಗಳಾಗಿರ್ತಾರೆ. ಮತ್ತು ವಿಶಾಲವಾದ ಮನಸ್ಥಿತಿ, ವಿಶಾಲವಾದ ಹೃದಯ ಇವರದು. ಯಾಕಂತ ಹೇಳಿದ್ರೆ ಇವತ್ತು ಕೆಲಸ, ಕಾರ್ಯ, ವ್ಯವಹಾರ ಪ್ರತಿಯೊಂದು ವಿಷಯದಲ್ಲೂ ಬಹಳಷ್ಟು ಜ್ಞಾನ, ತಿಳುವಳಿಕೆ ಎಲ್ಲದರಲ್ಲೂ ಮುಂದಾಗ್ತಾರೆ. ಇವತ್ತು ಮನೆ, ಕುಟುಂಬ ಎಲ್ಲವನ್ನು ನಿಭಾಯಿಸುವಂಥ ಸಾಮರ್ಥ್ಯದವರಾಗಿರ್ತಾರೆ. ಮತ್ತು ಇವರಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ ಹಿರಿಯರಿಗೆ ಮತ್ತು ಗುರುಗಳಿಗೆ ಮತ್ತು ದೇವ ದೇವತಾ ಕಾರ್ಯಗಳಿಗೆ ಬಹಳಷ್ಟು ಒಂದು ಹೆಜ್ಜೆ ಮುಂದಿರ್ತದೆ. ಯಾಕಂದರೆ ಎಲ್ಲ ವಿಭಾಗದಲ್ಲೂ ಕೂಡ ಗುರಿಯರಿಗೆ, ಹಿರಿಯರಿಗೆ ಬಹಳಷ್ಟು ಸ್ಥಾನ, ಮಾನ, ಗೌರವ ಕೊಟ್ಟುಕೊಂಡು ಮತ್ತು ದೇವ ದೇವರ ಕೆಲಸಗಳಿಗೆ ಮತ್ತು ದೇವಸ್ಥಾನಗಳಿಗೆ ಬಹಳಷ್ಟು ಮುಂದುವರಿತಕ್ಕಂಥದ್ದು, ಓಡಾಡ್ತಕ್ಕಂಥದ್ದು, ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ದೇವರಿಗೆ ಸ್ಮರಣೆ ಮಾಡ್ತಕ್ಕಂಥದ್ದು ಅಧಿಕಾರವಾಗಿರ್ತದೆ ಇವರಿಗೆ. ಯಾಕಂದರೆ ಇವರಲ್ಲಿ ಇರ್ತಕ್ಕಂಥದ್ದು ಇವರು ಇನ್ನೊಬ್ಬರ ಮೇಲೆ, ಯಾಕಂದರೆ ಯಾರು ಇಷ್ಟವಾಗಿ ಇಷ್ಟಪಡ್ತಿರ್ತಾರೆ, ಯಾರ ಮೇಲೆ ಮನಸ್ಸು ಗಮನ ಅಂತಕ್ಕಂಥದ್ದು ಇರುತ್ತೆ, ಯಾರು ಹೆಚ್ಚೆಚ್ಚಾಗಿ ಆ ಅವರ ಭಾವನೆ ತ ಮನಸ್ಥಿತಿಯಾಗಿರ್ತಾರೆ ಅವರ ಮೇಲೆ ಆಡಳಿತವಾಗಿ ನಡೆಸ್ತಕ್ಕಂಥದ್ದು. ಯಾಕಂದರೆ ದಕ್ಷತೆಯಿಂದ ಆಡಳಿತವಾಗಿ ನಡೆಸ್ಕೊಳ್ತಕ್ಕಂಥದ್ದು, ಮಾನ ಎಲ್ಲ ಒಂದು ಪ್ರಶಂಸೆಯಾಗಿ ಆಡಳಿತ ನಡೆಸ್ಕೊಳ್ತಕ್ಕಂಥ ಸ್ವಭಾವದವರಾಗಿರ್ತಾರೆ. ಮತ್ತು ಸ್ವಲ್ಪ ಇವರು ಹಾಗೇ ದಿಢೀರ್ನೆ ಶ್ರೀಮಂತರಾಗ್ತಕ್ಕಂಥದ್ದು ಯೋಗನೂ ಇರುತ್ತೆ, ಹಾಗೆ ದಿಢೀರ್ನೆ ಕೆಳಗಿಳಿತಕ್ಕಂಥದ್ದು, ತೊಂದರೆಗಳಿಂದ ಅನುಭವಿಸ್ತಕ್ಕಂಥದ್ದು ಕೂಡ ಆಗಿರುತ್ತೆ. ಹಾಗೆ ಇವ್ರಿಗೇನಾಗುತ್ತೆ, ಪ್ರಚೋದನೆ ಮಾತುಗಳಿಂದ, ಹೇಳಿಕೆ ಮಾತುಗಳಿಂದ, ಮತ್ತೊಬ್ಬರ ವಿಚಾರಗಳಿಂದ ಬಹಳಷ್ಟು ನೋಂದಣೆಗಳನ್ನು ಗುರಿಯಾಗತಕ್ಕಂಥದ್ದಾಗುತ್ತೆ. ಹಾಗೆ ಅಪಚಾರ, ಅವಮಾನಗಳನ್ನು ಆಗ್ತಕ್ಕಂಥದ್ದಾಗಿರುತ್ತೆ. ಈ ಥರ ಎಲ್ಲ ಆಗುವುದರಿಂದ ಸಾಕಷ್ಟು ಅವರಿಗೆ ಸಮಾಜದಲ್ಲಿ ಎತ್ತರ ಸ್ಥಾನಗಳನ್ನು ಸಿಗುವಂಥ ಅವಕಾಶಗಳು ಅಧಿಕವಾಗಿರ್ತದೆ ಮತ್ತು ಎಲ್ಲ ರೀತಿಯಲ್ಲಿ ವೃದ್ಧಿದಾಯಕವಾಗಿ ಅನುಭವಿಸ್ತಕ್ಕಂಥದ್ದು ಬೆಳವಣಿಗೆ ಆಗಿರುತ್ತೆ. ಹಾಗೆ ನೋಡಿ, ಇವರಿಗೆ ಶುಭವಾದ ಸಂಖ್ಯೆಗಳು, ವಿಶೇಷವಾಗಿ ವೃಷಭ ರಾಶಿಗೆ ಶುಭವಾದ ಸಂಖ್ಯೆಗಳು ಸಿಗುವಂಥದ್ದು ಐದು ಮತ್ತು ಒಂಬತ್ತು. ಇದು ಭಾಳಷ್ಟು ಶುಭವಾಗಿರ್ತಕ್ಕಂಥದ್ದು. ಯಾಕಂದರೆ ಅವರ ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಇಲ್ಲ ಮೊಬೈಲ್ ನಂಬರ್ಗಳಾಗಿರ್ಬೋದು, ಗಾಡಿ ನಂಬರ್ ಆಗಿರ್ಬೋದು, ಮನೆ ನಂಬರ್ ಆಗಿರ್ಬೋದು, ಯಾವುದೇ ದಿನಾಂಕದಾಗಿರ್ಬೋದು, ಈ ಐದು ಒಂಬತ್ತು ಅಂತಕ್ಕಂಥದ್ದು ಸಂಖ್ಯೆಯಲ್ಲೇ ಅವರು ಮಾಡೋದ್ರಿಂದ ಸಾಕಷ್ಟು ಅದೃಷ್ಟದಾಯಕವಾಗಿ ಬದಲಾವಣೆಗಳು ಕಾಣ್ತಕ್ಕಂಥದ್ದಾಗುತ್ತೆ. ಹಾಗೆ ವಿಶೇಷದಾಯಕವಾಗಿ ಶುಭವಾದ ದಿನ ಇವರಿಗೆ. ಯಾಕಂತ ಹೇಳಿದ್ರೆ ಶುಭವಾದ ದಿನ ಬಂದು ಶುಕ್ರವಾರ ಬರ್ತದೆ. ಶುಕ್ರವಾರ ಮತ್ತು ಬುಧವಾರ ಇವರು ಏನೇ ಕಾರ್ಯಕ್ರಮ ಮತ್ತು ಏನೇ ಕೆಲಸ, ಹೊಸದಾಗಿ ಕೆಲಸ ಕಾರ್ಯಗಳನ್ನು ಮಾಡಬೇಕಂದ್ರೆ, ಶುಭ ಕಾರ್ಯಗಳನ್ನು ಮಾಡಬೇಕಂದ್ರೆ ಬುಧವಾರ ಮತ್ತು ಶುಕ್ರವಾರ ದಿನ ಮಾಡೋದ್ರಿಂದ ಬಹಳ ಶ್ರೇಷ್ಠವಾಗ್ತಕ್ಕಂಥದ್ದು. ಹಾಗೆ ಇವರಿಗೆ ಶುಭವಾಗಿ ಬರತಕ್ಕಂಥ ದಿಕ್ಕು ಯಾವುದಂತ ಹೇಳಿದ್ರೆ ದಕ್ಷಿಣ. ಯಾಕಂದರೆ ದಕ್ಷಿಣ ಅಭಿಮುಖವಾಗಿ ಆಗೋದ್ರಿಂದ ಇವರ ಮನೆ ಆಗಿರ್ಬೋದು, ನಿವೇಶನ ಆಗಿರ್ಬೋದು, ಯಾವುದೇ ರೀತಿಯಿಂದ ಇವರು ಮಾಡುವಂತಹ ನಿವೇಶನ ಮತ್ತು ಮನೆ ದಿಕ್ಕು ಆಗೋದ್ರಿಂದ ದಕ್ಷಿಣ ಭಾಗದಲ್ಲಿ ಮಾಡೋದ್ರಿಂದ ಬಹಳಷ್ಟು ಬೆಳವಣಿಗೆಯಾತ್ಮಕವಾಗಿ ಆಗುತ್ತೆ. ಮತ್ತು ಹಾಗೆ ಇವರಿಗೆ ಬಣ್ಣ, ಯಾಕಂತ ಹೇಳಿದ್ರೆ ಬಣ್ಣ ಬಂದು ವಿಶೇಷವಾಗಿ ಹಸಿರು ಮತ್ತು ಶುಭವಾಗತಕ್ಕಂಥ ಕೇಸರಿ ಬಣ್ಣ, ಈ ಒಂದು ಬಣ್ಣವನ್ನು ಅವರು ಧರಿಸ್ಕೊಳ್ತಕ್ಕಂಥದ್ದಾಗಬೇಕಾಗುತ್ತೆ. ಮತ್ತು ಬಿಳಿ ಬಣ್ಣನೂ ಆಗ್ಬರ್ತದೆ ಇವರಿಗೆ. ಐತೆ, ಅವರ ಮನೆಗಾಗಿರ್ಬೋದು, ಇಲ್ಲ ಅವರ ಬಟ್ಟೆ ವಸ್ತ್ರ ಧರಿಸ್ಕೊಳ್ಳುವಂಥದ್ದು, ವಾಹನದಾಗಿರ್ಬೋದು, ಈ ಒಂದು ಧರಿಸ್ಕೊಂಡು ಮಾಡತಕ್ಕಂಥದ್ದಾಗುತ್ತೆ. ಹಾಗೆ ಅವರ ಹರಳು, ಹರಳು ಅಂತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂತಹ ಹರಳು ಬಿಳಿ ಡೈಮಂಡ್ ಆಗಿ ಬರ್ತದೆ. ಬಿಳಿ ಹರಳು ಅಂತ ನಾವು ಕರಿತೇವೆ. ಇದನ್ನು ಧರಿಸ್ಕೊಂಡು ಬರೋದ್ರಿಂದ ಅವರ ಅದೃಷ್ಟ, ಅವರ ಬೆಳವಣಿಗೆ ಎಲ್ಲ ರೀತಿಯಿಂದ ಬದಲಾವಣೆ ಆಗ್ತಕ್ಕಂಥದ್ದಾಗುತ್ತೆ. ಹಾಗೆ ನಿಮ್ಮ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಏನೇ ಇದ್ದರೂ ಕೂಡ ನಮ್ಮ ಭಗವತಿ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ. ಚಿಂತಿಸಬೇಡಿ. ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತಗಳ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂಥದ್ದು ಪರಿಹಾರ ಮಾರ್ಗಗಳಿವೆ. ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.